ಮದುವೆ ತುಂಬಾ ಚೆನ್ನಾಗಾಯ್ತಲ್ಲ, ಎಷ್ಟು ಚೆನ್ನಾಗಿ ಮಾಡಿದ್ರು ಅರೇಂಜ್ಮೆಂಟ್, ಭಾರಿ ಖುಷಿ ಆಯ್ತು ನನಗೆ.
ಓ ಸಖತ್. ಹೌದು ಹೌದೌದು, ತುಂಬ ಚೆನ್ನಾಗಾಯ್ತು ಅಲ್ವಾ ಮನು? ಆಮೇಲೆ ಆ ಸಿದ್ದಳ್ಳಿ ಚಂದ್ರು ಇದ್ನಲ್ಲ, ಅವನು ಬರ್ತಾನಂತೆ ಇವಾಗ.
ಹ್ಮ್ ಹಾ,
ಅವನೇನೋ ಬೆಳಿಗ್ಗೆ ಮೀಟಿಂಗ್ ಇದೆ, ಇಲ್ಲೇ ಇದ್ದು ಹೋಗ್ತೀನಿ ಅಂತ ಹೇಳ್ದ.
ಓ ಹೌದಾ?
ಹಾಂ,
ಎಷ್ಟೊತ್ತಿಗೆ
ಯಾವಾಗೆ ಕಾಲ್ ಮಾಡಿದ್ದ.
ಈಗ ಬರ್ತಾನ?
ಹಾಂ, ಇವಾಗ ಬರ್ತಾನೆ ಅಂತ.
ಬರ್ಲಿ. ಬಾರ ಮನು.
ರೀ, ಲಾಸ್ಟ್ ವಾರ ಕೊಡಿಸಿದ್ರಲ್ಲ ನೀವು ಡೈಮಂಡ್ ನೆಕ್ಲೆಸ್ಸು, ಎಲ್ಲರೂ ನೋಡಿದ್ದೇ ನೋಡಿದ್ದು.
ಮನು, ಡ್ರೆಸ್ ಚೇಂಜ್ ಮಾಡ್ಕೊಳ್ಳೋ.
ಮತ್ತೆ ಆ ಶ್ವೇತಾ ಇದ್ದಾಳಲ್ಲ, ಅವಳಂತೂ ಎಷ್ಟು ಬಂಗಾರ ಹಾಕೋ ಬಂದಿದ್ಲು. ಮದುವೆ ಹುಡುಗಿಗಿಂತ ಅವಳದೇ ಜಾಸ್ತಿ ಇತ್ತು. ಎಲ್ಲ ಆರ್ಟಿಫಿಷಿಯಲ್ ಜ್ಯುವೆಲರಿ ಹಾಕೋ ಬಂದಿದ್ಲು ರೀ. ಮತ್ತು ನನ್ನ ಸರ ಬಳೆ ಎಲ್ಲ ಮುಟ್ಟಿ ಮುಟ್ಟಿ ನೋಡೋದು.
ಆ ಶ್ವೇತನ್ನ ಪಕ್ಕ ಒಬ್ಳು ನಿಂತಿದ್ಲಲ್ಲ, ಅವಳು ಯಾರು?
ಹಾಂ, ಎಷ್ಟು ಚೆನ್ನಾಗಿದ್ಲಲ್ಲ ಅವಳು. ಎಲ್ಲ ಗಂಡಸರು ಅವಳನ್ನೇ ನೋಡ್ತಾ ಇದ್ರು.
ಅಮ್ಮ, ಅಪ್ಪನೂ ಅವಳನ್ನೇ ನೋಡ್ತಾ ಇದ್ರು.
ನಿಮ್ಮ ಅಪ್ಪಂಗೆ ಮನೇಲಿರೋ ಚಕ್ಲಿಗಿಂತ ಹೊರಗೆ ಸಿಗೋ ಚಿಪ್ಸ್ ಮೇಲೆ ಆಸೆ ಜಾಸ್ತಿ.
ಅಪ್ಪ, ಅಮ್ಮ ಹೊರಗಡೆ ಇರೋ ಚಿಪ್ಸ್ ತಿನ್ನಕ್ ಬಿಡಲ್ಲ, ಸುಮ್ಮನೆ ಮನೆಯೊಳಗಿರೋ ಚಕ್ಲಿನೇ ತಿನ್ಬೇಕು. ಚಂದ್ರಮಾಮ ಬಂದ. ಹಾಯ್ ಚಂದ್ರಮಾಮ.
ಏ ಏ ಮನು, ಹೇಗಿದ್ಯೋ?
ಓ ಚಂದ್ರು, ಎಷ್ಟು ದಿನ ಆಯ್ತು ನೀನ್ ನೋಡಿ.
ಓ, ಆರಾಮಿದ್ದೀರಾ ಮಾವ?
ಬಾ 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 ಬಾ, ಕೂತ್ಕೋ ಬಾ.
ಅಯ್ಯೋ, ತುಂಬ ದಿನ ಆಗೋಗಿತ್ತು. ಆರಾಮಿದ್ದೀರಾ ನೀವು?
ಓ ತುಂಬ ಚೆನ್ನಾಗಿದೆ. ಎಲ್ಲ ಮನೇಲೆಲ್ಲ ಆರಾಮ?
ಓ, ಫಸ್ಟ್ ಕ್ಲಾಸ್.
ಬಾ ಕೂತ್ಕೋ ಬಾ. ಮತ್ತೆ
ಹೇಗೆ?
ಚಂದ್ರು, ಚೆನ್ನಾಗಿದ್ಯಾ?
ಓ, ಆರಾಮಿದ್ದೀನಿ. ನೀವು ಆರಾಮಿದ್ದೀರಾ?
ಹಾಂ, ಊಟ ಆಯ್ತು.
ಹಾಂ, ಆಯ್ತಾಯ್ತು, ಈಗ ಬರ್ಬೇಕಾದ್ರೆ ಮಾಡ್ಕೊಂಬಂದೆ.
ಏನಾದರೂ ಕುಡಿಯಕ್ಕೆ ಮಾಡ್ತೀನಿ ಇರು.
ಹಾಂ, ಓಕೆ.
ಮತ್ತೆ ಚಂದ್ರು, ಏನ್ ಸಮಾಚಾರ? ಏನ್ ಮಾಡ್ತಾ ಇದೀಯ ಈಗ?
ಏನಿಲ್ಲ, ನಂದೇ ಒಂದು ಸ್ಟಾರ್ಟಪ್ ಶುರು ಮಾಡಿದ್ದೀನಿ. ಅದು ಇನ್ನು ನೆಕ್ಸ್ಟ್ ಲೆವೆಲಿಗೆ ತಗೊಂಡು ಹೋಗ್ಬೇಕಲ್ಲ, ಅದಕ್ಕೆ ಸ್ವಲ್ಪ ದುಡ್ಡು ಬೇಕಿತ್ತು.
ಓಕೆ,
ನಾಳೆ ಒಂದು ಇನ್ವೆಸ್ಟರ್ನ ಮೀಟ್ ಆಗೋಕೆ ಹೋಗ್ತಾ ಇದ್ದೀನಿ, ಅದಕ್ಕೋಸ್ಕರ ಹೋಗ್ತಿದ್ದೀನಿ.
ಹೌದಾ? ಓ, ಈಗಿನ ಹುಡುಗರೆಲ್ಲ ಭಾರಿ ಸ್ಮಾರ್ಟ್ ಅಪ್ಪ, ಏನೇನೋ ಅದೇ ಸ್ಟಾರ್ಟಪ್ ಏನೇನೋ ಮಾಡ್ಬಿಡ್ತೀವಿ.
ರೀ, ಇಲ್ಲೇ ಬನ್ರಿ, ಹಣ್ಣು ತಿಂತ ಮಾತಾಡೋಣ.
ಹಾ ಓಕೆ, ಬರ.
ನೀರು ಹಾಕು.
ಮತ್ತೆ ಚಂದ್ರು, ನಿಮ್ಮ ಅಣ್ಣ ಏನು ಮಾಡ್ತಾ ಇದ್ದಾನೆ? ಮೊದಲಿನ ಥರ ಇದ್ದಾನ, ಬದಲಾಗಿದ್ದಾನ?
ಏನು ಹೇಳೋದು, ಹಾಗೇ ಇದ್ದಾನೆ. ದುಡಿಯಲ್ಲ, ಮಾಡದೇ ಇರೋ ಚಟ ಇಲ್ಲ. ಹೋದ ಸತಿ ಎಲ್ಲೂ ದುಡ್ಡು ಸಿಗಲಿಲ್ಲ ಅಂತ ಮನೇಲಿರೋ ಬಂಗಾರನೇ ಕದ್ದು ಮಾರಿದ್ದಾನೆ. ಹೇಳ್ಕೊಳ್ಳೋಕ್ಕೆ ನಾಚಿಕೆ ಆಗುತ್ತೆ.
ನಿಮ್ಮ ಮನೆಯಲ್ಲಿ ಎಲ್ಲರೂ ಎಷ್ಟು ಒಳ್ಳೆಯವರು, ನಿಮ್ಮ ಅಣ್ಣ ಮಾತ್ರ ಅದು ಯಾಕೆ ಹಂಗಾಗ್ಬಿಟ್ನೋ.
ಅವನೇನು ಬದಲಾಗೋ ಲಕ್ಷಣಗಳು ಕಾಣ್ತಾ ಇಲ್ಲ. ಅವನ ತಮ್ಮ ಅಂತ ಹೇಳಿ ನನ್ನನ್ನು ಯಾರೂ ಈಗ ನಂಬ್ತಾ ಇಲ್ಲ. ಮಾನ ಮರ್ಯಾದೆ ಎಲ್ಲ ಬಿಟ್ಬಿಟ್ರೆ ಜೀವನ ಎಷ್ಟು ಸುಲಭನೋ ಅನ್ಸೋಕೆ ಶುರು ಆಗ್ಬಿಡತ್ತೆ.
ಆದರೆ ಅದು ಲೈಫಲ್ಲ ಚಂದ್ರು, ನಿನ್ನ ಕಷ್ಟಕ್ಕೆಲ್ಲ ಒಂದಿನ ಫಲ ಬಂದೇ ಬರುತ್ತೆ.
ಏನು ಫಲನೋ ಏನು ಕರ್ಮನೋ. ನಾಳೆ ಸಂಬಳ ಕೊಡೋಕ್ಕೂ ದುಡ್ಡಿಲ್ಲ ನನ್ನ ಹತ್ರ. 8 ಜನ ನನ್ನನ್ನು ನಂಬಿಕೊಂಡು ಕತ್ತೆ ದುಡ್ದಂಗೆ ದುಡಿತಾ ಇದ್ದಾರೆ. AC office ಕೊಟ್ಟಿಲ್ಲ. ಅಟ್ಲೀಸ್ಟ್ ಒಂದು ಟೈಮಿಗೆ ಸಂಬಳ ಕೊಡಬೇಕಲ್ವಾ, ಅದು ನನ್ನ ಹತ್ರ ಆಗ್ತಾಯಿಲ್ಲ. ಎಷ್ಟು ಪ್ರೆಷರಲ್ಲಿದ್ದೀನಿ ನಾನು. ನಾಳೆ ಮೀಟಿಂಗ್ ಸಕ್ಸಸ್ ಆಗಲಿಲ್ಲ ಅಂದರೆ ನಾನು ಅಣ್ಣನ ಥರನೇ ಕಳ್ತನ ಮಾಡೋರು ದುಡ್ಡು ಅರೇಂಜ್ ಮಾಡಲೇಬೇಕು, ಆ ಪರಿಸ್ಥಿತಿಲಿದ್ದೀನಿ.
ದೇವರಿದ್ದಾನೆ, ಕಷ್ಟಪಡೋರ್ನ ಯಾವತ್ತೂ ಕೈ ಬಿಡಲ್ಲ. ಇದೆಲ್ಲ ಒಂದು ಪರೀಕ್ಷೆ ಅಷ್ಟೇ. ನಾನು ನೋಡು ಇಷ್ಟು ಕಷ್ಟಪಡ್ತಿದ್ದೀನಲ್ಲ, ನನ್ನ ಕತೆ ಕೇಳು ಈಗ. ನನ್ನ ಸಂಬಳದಲ್ಲಿ ಅರ್ಧ ಸಾಲಕ್ಕೆ ಹೋಗುತ್ತಾ, ಇನ್ನು ಅರ್ಧದಲ್ಲಿ ಹೊಟ್ಟೆ, ಬಟ್ಟೆ, ಶಾಲೆ ಎಲ್ಲದೂ ಆಗಬೇಕು. ರಿಟೈರ್ಮೆಂಟ್ ತನಕ ಸಾಲ ತೀರಿಸ್ತಾನೇ ಇರಬೇಕು. ಯಾವ ಮುಂಚೆ ಈ ಸಾಲ ಎಲ್ಲ ತೀರಿಸ್ತೀನೋ ಅನ್ಸೋಂಗೆ ಆಗ್ಬಿಟ್ಟಿದೆ.
ಅದೇ ಆಗುತ್ತೆ ಒಂದೇ ಸಲ ತೀರ್ಸೋಕ್ಕೆ. ನನ್ನಷ್ಟು ಬಂಗಾರ ಕೊಟ್ಟರು ತೀರ್ಸೋಕ್ಕಾಗಲ್ಲ.
ಏ ಒಳ್ಳೆ ಐಡಿಯಾ. ಒಂದು ಸರಿ ಅಷ್ಟು ಬಂಗಾರ ಮಾಡಿ ಸಾಲ ತೀರಿಸ್ಬಿಟ್ರೆ ಎಷ್ಟು ಬಡ್ಡಿ ಉಳಿಯುತ್ತೆ ಗೊತ್ತಾ? ಅದೇ ಉಳಿತಾಯದಲ್ಲಿ ನಿನಗೆ ಈಗಿನ ಎರಡರಷ್ಟು ಬಂಗಾರ ಮಾಡಿಸ್ಕೊಟ್ಬಿಡ್ತೀನಿ. ಈ ಒಂದು ಸರಿ ಒಂದು ಸ್ವಲ್ಪ ದಿನ ಈ ನಿನ್ನ ಏನೋ ಇಮಿಟೇಷನ್ ಏನೋ ಬರುತ್ತಲ್ಲ, ಅದರಲ್ಲಿ ಮ್ಯಾನೇಜ್ ಮಾಡ್ಕೊ ನೀನು.
ನಾನು ನನ್ನ ಬಂಗಾರ ಎಲ್ಲ ಕೊಡೋಕ್ಕಾಗಲ್ಲ.
ಇವ್ರ ಪ್ರಕಾರ ಗೋಲ್ಡ್ ಅನ್ನೋದು ಇನ್ವೆಸ್ಟ್ಮೆಂಟು, ನಮ್ಮ ಪ್ರಕಾರ ಗೋಲ್ಡ್ ಅನ್ನೋದು ಡೆಡ್ ಇನ್ವೆಸ್ಟ್ಮೆಂಟು. 10:30 ಆಗೋಯ್ತಾ? ಏ ನಂಗೆ ಬೆಳಗ್ಗೆ ಬೇಗ ಹೋಗ್ಬೇಕು ಆಫೀಸ್ಗೆ, ನಾನು ಮಲಗ್ತೀನಿ. ಹಾಂ, ಗುಡ್ ನೈಟ್.
ಸರಿ, ಗುಡ್ ನೈಟ್. ಓ, 11 ಗಂಟೆ ಆಗೋಯ್ತು. ನಾವು ಹೋಗಿ ಮಲ್ಗೋಣ ಇನ್ನು. ಮತ್ತೆ ಬೆಳಗ್ಗೆ ಎದ್ಬಿಟ್ಟು ನನಗೆ ಮೀಟಿಂಗ್ ಹೋಗ್ಬೇಕಲ್ಲ, ತಡ ಆಗೋಗುತ್ತೆ.
ಓಕೆ, ಸರಿ ಸರಿ. ನಿನ್ಗೆ ಈ ರೂಮಲ್ಲಿ ಬೆಡ್ ಹಾಕಿದ್ದೀನಿ, ಮಲ್ಕೊಬಿಡು ಅಲ್ಲೇ.
ಹೌದಾ? ಸರಿ ಹಾಗಿದ್ರೆ ಓಕೆ, ಗುಡ್ ನೈಟ್ ಹಾಗಿದ್ರೆ.
ಓಕೆ.
ಮನು ಮತ್ತೆ ಮಲಗ್ನಾ?
ಹ್ಞೂ, ಹೋಗಿ ಅರ್ಧ ಗಂಟೆ ಆಯ್ತಲ್ಲ, ಇಷ್ಟೊತ್ತಿಗೆ ಮಲಗಿರ್ತಾರೆ ಅವರು.
ಸರಿ ಹಾಗಿದ್ರೆ.
ಆ ಬಂಗಾರ ಎಲ್ಲ ಹಾಗೆ ಇಟ್ಟಿದ್ಯಲ್ಲ, ಒಳಗಡೆ ಸೇಫಾಗಿ ಇಡಬಾರ್ದಾ? ಏನು ಆ ಥರ ನಿರ್ಲಕ್ಷ್ಯ, ಒಳ್ಳೇದಲ್ಲ ಇದು.
ನಿಮಗಿನ್ನೂ ನಿದ್ದೆ ಬಂದಿಲ್ವಾ? ಏನು ನನಗಿನ್ನ ಲಾಕರ್ ಕೀ ಹುಡುಕಿ ಅದನ್ನೆಲ್ಲ ಒಳಗಡೆ ಇಟ್ಟು ತುಂಬ ಸುಸ್ತಾಗ್ಬಿಟ್ಟಿದೆ. ಅಷ್ಟು ಪೇಷನ್ಸ್ ಇಲ್ಲ. ನಾಳೆ ಇಟ್ಕೋತೀನಿ ಬಿಡ್ರಿ, ಅದಕ್ಕೇನು ಕಾಲು ಬರುತ್ತಾ ಓಡೋಕ್ಕೆ.
ಏನು ನಿನ್ನ ಹಣೆ ಬರ, ನಾನೇನು ಮಾಡಲಿ, ಏನಾಗುತ್ತೋ ಆಗುತ್ತೆ. ಅಂದಂಗೆ ಬೆಳಗ್ಗೆ ನಾನು 5 ಗಂಟೆಗೆ ಎದ್ದು ಹೋಗ್ಬಿಡ್ತೀನಿ ಆಫೀಸ್ಗೆ. ಬ್ರೇಕ್ಫಾಸ್ಟು ಅಲ್ಲೇ ಆಗುತ್ತೆ. ನೀನೇನು ಆರಾಮಾಗಿ ಎದ್ಕೊಂಡು ನಿಮ್ಮ ತಿಂಡಿ ನೀವು ಮಾಡ್ಕೊಳ್ಳಿ.
ರೀ ರೀ ಬರಲಾ?
ಅಮ್ಮ ಎಲ್ಲಿಗೆ? ನಾನು ಬರ್ತೀನಿ.
ಕತ್ತೆ ಮಲಗು ಸುಮ್ಮನೆ, ಬೆಳಿಗ್ಗೆ 10 ಗಂಟೆ ಆದರೂ ಹೇಳಲ್ಲ.
ಪ್ಲೀಸ್ ನಾನು ಬಿಟ್ಟು ಹೋಗಬೇಡಿ ಅಮ್ಮ.
ರಚನಾ, ರಚನಾ,
ಹೊರಟ್ರಾ?
ಹಾಂ ರೆಡಿ ಆದೆ ನಾನು, ಹೋಗ್ಬರ್ತೀನಿ.
ಫ್ರೀ ಆದಾಗ ಕಾಲ್ ಮಾಡಿ.
ಇವತ್ತು ಫೋನ್ ಲಾಕರಲ್ಲೇ ಇಟ್ಟು ಹೋಗ್ಬೇಕು ಹೊರಗಡೆ. ಮಿನಿಸ್ಟರ್ಸ್ ಎಲ್ಲ ಬರ್ತಾರೆ, ನಂದೇ ಪ್ರೆಸೆಂಟೇಷನ್ ಬೇರೆನಲ್ಲ, ಇಡೀ ದಿನ ಫೋನೇ ಮುಟ್ಟಂಗಿಲ್ಲ ಇವತ್ತು.
Good morning.
Good morning. ಚೆನ್ನಾಗಿ ನಿದ್ದೆ ಬಂತಾ?
ಓ, ಫಸ್ಟ್ ಕ್ಲಾಸ್ ನಿದ್ದೆ ಬಂತು.
ಓಕೆ, ನಾನು ತಿಂಡಿ ರೆಡಿ ಮಾಡ್ತಾ ಇದ್ದೀನಿ, ಇನ್ನು 20 ನಿಮಿಷ ಆಗುತ್ತೆ.
ಹೌದಾ? ಹಾಗಿದ್ರೆ ನಾನು ಸ್ನಾನ ಮಾಡ್ಕೊಂಡು ರೆಡಿಯಾಗಿ ಬಂದ್ಬಿಡ್ತೀನಿ ಅಷ್ಟೊತ್ತಿಗೆ.
ಈ ಗೀಸರ್ ಹಾಳಾಗ್ಬಿಟ್ಟಿದೆ, ನೀನು ನಮ್ಮ ರೂಮಲ್ಲಿ ಸ್ನಾನ ಮಾಡಿಬಿಡು. ನಂಜಮ್ಮ, ಯಾಕೆ ಲೇಟು?
ನಮ್ಮ ಅತ್ತೆಗೆ ಹುಷಾರಿಲ್ಲ ಅಕ್ಕ, ಹಾಸ್ಪೆಟ್ಲಿಗೆ ಸೇರಿಸಿದ್ದೀವಿ. ಇವಾಗ ಡಾಕ್ಟ್ರ್ ಹೇಳಿದ್ದಾರೆ 20,000 ಬೇಕು, ಆಪ್ರೇಷನ್ ಮಾಡಲೇಬೇಕು ಅಂತ ಹೇಳಿದ್ದಾರೆ. ಇವಾಗ ನಮ್ಮ ಹತ್ರ ಕಾಸು ಎಲ್ಲೈತೆ ಅಷ್ಟು? ನಮ್ಮಂಥ ಬಡವ್ರ ಹತ್ರ 20,000 ಎಲ್ಲಿಂದ ಒದಗಿಸೋದು?
ಚಂದ್ರು, ತಿಂಡಿ ರೆಡಿ ಇದೆ ಬಾ.
ಹಾ, ಬಂದೆ.
ನಮಸ್ತೆ ಮೇಡಮ್.
ಓ, ಗೀಸರ್ ರಿಪೇರಿಯವರು 3 ದಿನ ಆಯ್ತಲ್ರಿ ಹೇಳಿ, ಇವಾಗ ಬರ್ತಾ ಇದ್ದೀರಾ?
ಸಾರಿ ಮೇಡಮ್, ತುಂಬ ಕೆಲಸ ಇತ್ತು.
ನೀವು ಪರಿಚಯ ಇರೋದ್ರಿಂದ ಸುಮ್ಮನೆ ಬಿಟ್ಟಿದ್ದೀನಿ, ಇಲ್ಲಾಂದ್ರೆ ಬೇರೆ ಯಾರಿಗಾದ್ರೂ ಕಾಲ್ ಮಾಡ್ತಾ ಇದ್ದೆ.
ಇಲ್ಲ ಮೇಡಮ್, ಇದೇ ರೂಮಲ್ಲ ಮೇಡಮ್?
ಈ ರೂಮ್, ಈ ರೂಮ್.
ಓಕೆ
ನಂಜಮ್ಮ, ಬಟ್ಟೆ ಒಣಗಾಕೋ.
ಕೆಲಸದವಳು ಕರೀತಾ ಇದ್ದೀರಾ?
ಹಾ.
ಅವಳು ಆವಾಗಲೇ ಹೊರಟ್ಲಲ್ಲ.
ಹೌದಾ?
ಹೌದು,
ಏನು ಇವತ್ತು ಹೇಳ್ದೆ ಹೋಗ್ಬಿಟ್ಲಲ್ಲ. ಮೋಸ್ಟ್ಲಿ ಅವಳ ಅತ್ತೆಗೆ ಆರಾಮಿಲ್ವಲ್ಲ, ಅದಕ್ಕೆ ಬೇಗ ಹೋದ್ಲು ಅನ್ಸುತ್ತೆ.
ಮೇಡಮ್, ಸ್ಟೂಲ್ ಬೇಕಾಗಿತ್ತಲ್ಲ.
ಹಾ. ಓ, ನಮ್ಮ ರೂಮಲ್ಲಿದೆ, ನಾನು ತಿಂಡಿ ತಿಂತಾ ಇದ್ದೀನಲ್ಲ, ಅಲ್ಲೇ ತಗೋಬಿಡ್ತೀರಾ?
ಹಾಂ
ನಾನು ಹೊರಡ್ತೀನಿ ಹಾಗಿದ್ರೆ.
ಅದೇ 10:30ಗೆ ಮೀಟಿಂಗ್ ಅಂದಿದ್ಯಲ್ಲ, ಇಷ್ಟು ಬೇಗ ಹೊರಟಿಯಲ್ಲ?
ಅಯ್ಯೋ, ಈಗೊಂದು ಮೆಸೇಜ್ ಬಂದಿತ್ತು, ಪ್ರೀಪೋನ್ ಆಗಿದೆಯಂತೆ ಮೀಟಿಂಗು, ಸ್ವಲ್ಪ ಅರ್ಜೆಂಟಲ್ಲಿ ಹೋಗಬೇಕು, ಬೇಗನೆ ಇದೆಯಂತೆ.
ಸರಿ, ಓಕೆ.
ಅತ್ತೆ, ನಾನು ಹೊರಡು ಬರ್ತೀನಿ.
Okay okay, all the best.
Thank you, thank you. ನಿಮ್ಮ ಮನೇಲಿ ಇದ್ದಿದ್ದಕ್ಕೋ ಏನೋ ಒಂಥರ ನಿರಾಳ ಅನ್ನಿಸ್ತಾ ಇದೆ.
ದೇವರೆಲ್ಲ ಚೆನ್ನಾಗಿ ಮಾಡ್ತಾನಪ್ಪ, ಹೋಗ್ಬಾ ಚಂದ್ರು.
ಸರಿ ಸರಿ, ಹಾಂ,
ಇವತ್ತು ಸ್ವಲ್ಪ ಆರ್ತಿಯವ್ರ ಮನೆಗೆ ಬಿಟ್ಟು ಬಂದ್ಬಿಡ್ತೀಯಾ?
ಬರೋ ಹೋಗ್ಬರೋಣ. ನಡಿ.
ಮೇಡಮ್, ಸರಿ ಆಯಿತು.
ಆಗೋಯ್ತಾ ಇಷ್ಟು ಬೇಗ?
ಹಾಂ, ಒಂದು ಸ್ಮಾಲ್ ಲೂಸ್ ಕನೆಕ್ಷನ್ ಇತ್ತು, ಸರಿ ಆಯಿತು. ಏನಾದ್ರು ಇದ್ದರೆ ಫೋನ್ ಮಾಡಿ, ಬರ್ತೀನಿ.
ಬರ್ತೀರಾ ಬರ್ತೀರಾ, 3 ದಿನ ಆಗುತ್ತೆ ನಿಮ್ಗೆ ಹೇಳಿದ್ರೆ ಬರೋಕ್ಕೆ.
ಇಲ್ಲ ಮೇಡಮ್, ಬರ್ತೀನಿ.
ಹಾಂ, ಎಷ್ಟಾಯಿತು ಅಂತ ಹೇಳಿ.
ಕೊಡ್ತಿರಲ್ಲ ಮೇಡಮ್, ಮಾಮೂಲಿ ಯಾವಾಗೂ ಕೊಡೋದನ್ನ. ಗೂಗಲ್ ಪೇ ಮಾಡಿಬಿಡಿ, ಬರ್ತೀನಿ ನಾನು.
ಓಕೆ. ಬಂಗಾರ, ನನ್ನ ಬಂಗಾರ, ನನ್ನ ಬಂಗಾರ ಎಲ್ಲಿ?
ಓ Rachu phone.
Hello
Hi Rachu, ಹೇಗಿದೆಯಾ? ಏನು ಸಮಾಚಾರ?
ಸಿಂಧು, ನಾನೊಂದು ಸ್ವಲ್ಪ ಸಮಸ್ಯೆಲಿದ್ದೀನಿ, ನನ್ನ ಫುಲ್ ಟೆನ್ಷನ್ನು.
ಏನೇ ಮತ್ತೆ ಪ್ರೆಗ್ನೆಂಟಾ? ವರಿ ಮಾಡ್ಕೋಬೇಡ, ಹೇಗಿದ್ರು ಮನು ದೊಡ್ಡವನಾಗಿದ್ದಾನಲ್ವಾ?
ಬಾಯಿ ಮುಚ್ತೀಯ ನೀನು?
ನನ್ನ ಸಮಸ್ಯೆ ನಾನು ಸಾಯ್ತಾ ಇದ್ದೀನಿ.
ಅಂಥದ್ದೇನಾಯ್ತೆ ಮಾರಾಯ್ತಿ? ಹಲೋ, ಮಾತಾಡೆ, ಏನಾಯ್ತು ಹೇಳೆ.
ನನ್ನೊಂದಿಷ್ಟು ಬಂಗಾರ ಮಿಸ್ ಆಗೋಯ್ತು ಕಣೆ.
ವಾಟ್? ಹೆಂಗೆ?
ರೂಮಲ್ಲಿ ಇಟ್ಟಿದ್ದೆ, ಕಾಣಿಸ್ತಾನೇ ಇಲ್ಲ. ಇಡೀ ಮನೆ ತುಂಬ ಹುಡುಕ್ದೆ, ಎಲ್ಲೂ ಕಾಣಿಸ್ತಾ ಇಲ್ಲ. ತುಂಬ ಟೆನ್ಷನ್ ಆಗ್ತಾ ಇದೆ.
ಕಳ್ಳನ್ ಕೀ ಹೆಂಗೆ ಸಿಕ್ಕಿರ್ಬೋದು?
ಲಾಕರಲ್ಲಿ ಇಟ್ಟಿರಲಿಲ್ಲ, ಹಾಗೆ ಸುಮ್ಮನೆ ಟೇಬಲ್ ಮೇಲೆ ಇಟ್ಟಿದ್ದೆ.
ಲೇ, ತಲೆ ಸರಿಗಿದೆಯೇನೆ ನಿನಗೆ? ನಮ್ಮನೆಯಲ್ಲಿ ಶೇಂಗಾ ಬೀಜ ಸಹಿತ ನಾವು ಭದ್ರವಾಗಿಡ್ತೀವಿ ಗೊತ್ತಾ? ಅಂಥದ್ರಲ್ಲಿ ನೀನು ಚಿನ್ನ ತೆಗೆದು ಹೊರಗಡೆ ಇಟ್ಟಿದ್ಯಲ್ಲ, ಒಳ್ಳೇದಾಯ್ತು ಕಳ್ಳ ಕದ್ಕೊಂಡೋಗಿದ್ದದ್ನ.
ನಿನ್ನ ಹತ್ರ ಬೈಸ್ಕೊಳಕ್ಕಲ್ಲ ನಾನು ಫೋನ್ ಮಾಡಿದ್ದು, ನನ್ನ ಗಂಡ ಸಿಗ್ತಾ ಇಲ್ಲ ಹೇಳ್ಕೊಳಕ್ಕೆ. ಏನಾದರೂ ಐಡಿಯಾ ಕೊಡು ಪ್ಲೀಸ್.
ಕಳ್ಳನ್ ಹುಡ್ಕೋ ಐಡಿಯಾ ಕೊಡೋಕ್ಕೆ ನಾನೇನು ಪೊಲೀಸ್ ಅಲ್ಲ ಕಣೆ. ಹೇ ರಚ್ಚು, ವೇಟ್, ನನಗೊಂದು ಐಡಿಯಾ ಬಂತು ಕಣೆ. ನಮ್ಮ ಕಾಲೇಜಲ್ಲಿ ಒಬ್ಬ ಇದ್ದ ನೋಡು, ಅವನೀಗ ಪೊಲೀಸ್ ಆಫೀಸರ್ ಆಗಿದ್ದಾನೆ. ಗೊತ್ತಾಯ್ತಾ ಯಾರು ಅಂತ? ಅವ್ನು ಕಾಲ್ ಮಾಡಿ ನೋಡು.
ಗೊತ್ತಾಯ್ತು. ಅವನಿಗೆ ಹೆಂಗೆ ಫೋನ್ ಮಾಡಲಿ? ಎಲ್ಲರ ಎದುರುಗಡೆ ಅವನಿಗೆ ಮರ್ಯಾದೆ ತೆಗೆದುಬಿಟ್ಟಿದ್ದೆ ಕಾಲೇಜಲ್ಲಿ, ಅದನ್ನು ಅವ್ನು ಮರೆಯೋಕ್ಕೆ ಚಾನ್ಸೇ ಇಲ್ಲ.
ಕೆಲಸ ಆಗಬೇಕು ಅಂದರೆ ಕತ್ತೆ ಕಾಲಾದರೂ ಹಿಡಿಬೇಕು ಕಣೆ, ಇನ್ನು ಮಾಜಿ ಬಾಯ್ ಫ್ರೆಂಡ್ ಯಾವ ಲೆಕ್ಕ.
ಓಕೆ, ಟ್ರೈ ಮಾಡ್ತೀನಿ ಹಾಗಾದರೆ.
Okay, all the best Rachchu. ಆಮೇಲೆ ಏನಾಯ್ತು ಅಂತ ನಂಗೆ ಹೇಳಾಯ್ತಾ?
ಹಲೋ ಹಲೋ ರಚನಾ, ಕೇಳ್ತಾ ಇದೆಯಾ?
ಹಾಂ ಹಾಂ, ಹೇಳು ಹೇಳು.
ಏಯ್, how are you? How's life? How's family?
ನನ್ನ ನಂಬರ್ ಇದೆಯಾ ನಿನ್ನ ಹತ್ರ?
ಕೆಲವು ನಂಬರ್ಗಳು, ಕೆಲವು ಘಟನೆಗಳು ಅಷ್ಟು ಸುಲಭವಾಗಿ ಮರ್ತೋಗಲ್ಲ ರಚನಾ. ನಂಬರ್ಗಳು ಫೋನ್ನಲ್ಲಿ, ಘಟನೆಗಳು ಮನಸ್ಸಿನಲ್ಲಿ ಬಚ್ಚಿಟ್ಕೊಂಡಿರ್ತವೆ ಅರ್ಚನಾ. ಯಾವುದೋ ನಂಬರ್ ಹುಡುಕುವಾಗ ಯಾವಾಗಲೂ ಬಳಸದೇ ಇರೋ ಈ ನಂಬರ್ ಕಣ್ಣಿಗೆ ಬಿದ್ದಾಗ ಅದರ ಹಿಂದೆ ನಡೆದ ಎಲ್ಲ ಘಟನೆಗಳು ನೆನಪಿಗೆ ಬಂದ್ಬಿಡುತ್ತೆ. ಇರಲಿ ಬಿಡು, ಈಗ ನನಗೆ ಕಾಲ್ ಮಾಡಿದ್ಯಾ ಅಂತಂದರೆ ಏನೋ ಸಮಸ್ಯೆ ಆಗಿರಬೇಕು. ಏನಾಗಬೇಕು ಹೇಳು?
ನಾನೊಂದು ಸಮಸ್ಯೆಯಲ್ಲಿ ಸಿಕ್ಕಾಕ್ಕೊಬಿಟ್ಟಿದ್ದೀನಿ, ನಿನ್ನ ಹೆಲ್ಪ್ ಬೇಕು. ಎಲ್ಲಿದೆಯಾ?
ಸ್ವಲ್ಪ ಪರ್ಸ್ನಲ್ ಕೆಲಸ ಇತ್ತು, ಹಾಗಾಗಿ ಡ್ಯೂಟಿಗೆ ಒಂದು ದಿವಸ ರಜೆ ಹಾಕಿ ಹೊರಗೆ ಬಂದಿದ್ದೆ.
ಅದಿರಲಿ, ನಿನಗೇನಾಯಿತು? ಏನು ಪ್ರಾಬ್ಲಮ್ಮು?
ನಮ್ಮನೇಲಿ ಒಂದಿಷ್ಟು ಬಂಗಾರ ಕಳೆದೋಗಿದೆ.
ನಿಮ್ಮ ಏರಿಯಾ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಬಿಡು, ನಾನು ಆಮೇಲೆ ನೋಡ್ಕೋತೀನಿ.
ಅಷ್ಟೆಲ್ಲ ಟೈಮ್ ಇಲ್ಲ. ನನ್ನ ಗಂಡ ಆಫೀಸಿಂದ ಬರೋದ್ರೊಳಗೆ ಹುಡುಕ್ಬೇಕು. ಪ್ಲೀಸ್ ಹೆಲ್ಪ್ ಮಾಡು.
ಓ ಹಾಗಾ? ಅಂದರೆ ನಿನ್ನ ಪ್ರಕಾರ ಹೇಗೆ ಕಳವಾಗಿರ್ಬೋದು? ಲಾಕ್ ಬ್ರೇಕ್ ಆಗಿದೆಯಾ? ಯಾರ ಮೇಲೆ ಆದರೂ ಅನುಮಾನ ಇದೆಯಾ?
ರೂಮಲ್ಲಿ ಟೇಬಲ್ ಮೇಲೆ ಇಟ್ಟಿದ್ದೆ, ಕಾಣಿಸ್ತಾನೇ ಇಲ್ಲ.
ಸಮಾಧಾನ ಮಾಡ್ಕೋ, ಸಮಾಧಾನ ಮಾಡ್ಕೋ. ನಿನಗೇನೂ ಪ್ರಾಬ್ಲಮ್ ಇಲ್ಲ ಅಂತಂದರೆ ನಾನು ನಿಮ್ಮ ಮನೆಗೆ ಬಂದು ಮಾತಾಡ್ಬೋದಾ?
ಪ್ಲೀಸ್ ಬಾ, ಹೆಂಗಾದರೂ ಹುಡುಕೊಡು ಪ್ಲೀಸ್.
ಸರಿ, ನನಗೆ ಲೊಕೇಶನ್ ಕಳಿಸು. ಬೆಳಗಿಂದ ಏನೇನಾಯಿತು ಅಂತ ಕ್ಲೀನಾಗಿ ಎಕ್ಸ್ಪ್ಲೈನ್ ಮಾಡು, ಓಕೆನಾ?
ನೀನು ಹೇಳೋ ಕಥೆ ಕೇಳಿದ್ರೆ ನನಗೆ ಮೂರು ಜನದ ಮೇಲೆ ಅನುಮಾನ ಇದೆ. ನಿನಗೆ ಯಾರ ಮೇಲೆ ಹೆಚ್ಚು ಅನುಮಾನ ಇದೆ?
ಯಾರ ಮೇಲೆ ಅಂತ ಅನುಮಾನ ಪಡಲಿ, ಮೂರು ಜನನೂ ಪರಿಚಯದವರೇ. ನನಗೆ ಕನ್ಫ್ಯೂಸ್ ಆಗ್ಬಿಟ್ಟಿದೆ.
ಅವರಲ್ಲೇ ಯಾರೋ ಕದ್ದಿರಬೇಕು. ಪೊಲೀಸ್ ಭಾಷೆಯಲ್ಲಿ ಒಂದ್ಸಲ ಕೇಳಿದರೆ ಎಲ್ಲ ಸತ್ಯ ಹೊರಗೆ ಬರುತ್ತೆ. ಹಾಂ, ಒಂದು ವಿಷಯ, ಇದು ನಮ್ಮ ಸ್ಟೇಷನ್ ರೇಂಜಲ್ಲಿ ಬರೋದಿಲ್ಲ. ಹಾಗೆ ವಿಚಾರ ಮಾಡಿ ನೋಡ್ತೀನಿ. ಯಾರಿಂದ ಶುರು ಮಾಡೋಣ?
ನೀನೇನು ಬೇಕಾದರೂ ಮಾಡು, ನನ್ನ ಬಂಗಾರ ಹುಡ್ಕೊಟ್ಬಿಡು. ಆ ಚಂದ್ರನ ಅಣ್ಣ ಇದ್ದಾನಲ್ಲ, ಅವನು ಈ ಥರದ್ರಲ್ಲೆಲ್ಲ ಫೇಮಸ್ಸು. ಇವನು ಹಾಗೆ ಇದ್ದಾನೋ ಏನೋ. ಫಸ್ಟ್ ಅವನಿಗೆ ಒಂದು ಕಾಲ್ ಮಾಡಿಬಿಡು. ಅರೆ, ಕಾಲೇ ರಿಸೀವ್ ಮಾಡ್ತಾ ಇಲ್ಲ. ಅವನೇ ಇರಬೇಕು ಬಂಗಾರ ಕದ್ದಿರೋದು.
ಹಾಂ, ಈಗಲೇ ಕನ್ಕ್ಲೂಷನಿಗೆ ಬರಬೇಡ. ಅವನು ಯಾವುದೋ ಮೀಟಿಂಗಲ್ಲಿ ಇರಬೇಕು. ನೆಕ್ಸ್ಟು ಆ ಕೆಲಸದೊಳಗೆ ಒಂದು ಸಲ ಫೋನ್ ಮಾಡು.
ಹಲೋ ನಂಜಮ್ಮ, ಕೇಳಿಸ್ತಾ ಇದೆಯಾ? ಇಲ್ಲಿ ನಮ್ಮನೇಲಿ ಬಂಗಾರ ಕಳುವಾಗ್ಬಿಟ್ಟಿದೆ, ಪೊಲೀಸರು ಬಂದಿದ್ದಾರೆ, ನಿನ್ನ ಹತ್ರ ಮಾತಾಡ್ಬೇಕಂತೆ.
ಏನಮ್ಮ ನಂಜಮ್ಮ, ನೀನು ಇವ್ರ ಮನೆಯಿಂದ ಎಷ್ಟು ಗಂಟೆ ಕೆಲಸ ಮುಗಿಸ್ಕೊಂಡು ಹೋದೆ? ನೀನು ಹೋದ್ಮೇಲೆ ಇಲ್ಲಿ ಬಂಗಾರ ಕಾಣ್ತಾ ಇಲ್ಲ. ನಿಜ ಹೇಳ್ತೀಯೋ ಇಲ್ಲ ಸ್ಟೇಷನಿಗೆ ಕರ್ಸ್ಬೇಕೋ?
ಸ್ವಾಮಿ, ನಾವು ಉಪವಾಸ ಬೇಕಾದರೂ ಇರ್ತೀವಿ ಅಂತ ಮಣ್ಣು ತಿನ್ನೋ ಕೆಲಸ ಮಾಡಲ್ಲ. ನಮ್ಮ ಅತ್ತೆಗೆ ಹುಷಾರಿಲ್ಲ, ಆಸ್ಪತ್ರೆಗೆ ಸೇರಿಕೊಂಡು ನಮ್ಮ ಕಷ್ಟ ನಮ್ಮ ದೇವ್ರಿಗೆ ಗೊತ್ತು. ಇನ್ನೊಂದು ಸಲ ಕಳ್ಳಿ ಗಿಳ್ಳಿ ಅಂದರೆ ಚೆನ್ನಾಗಿರೋಕ್ಕಿಲ್ಲ. ಕೊಡಿ ಆ ಅಮ್ಮನ ಫೋನ. ಎಷ್ಟು ವರ್ಷ ಆಯಿತು ಅವ್ರ ಮನೇಲಿ ಕೆಲಸ ಮಾಡ್ತಾಯಿದ್ದೀನಿ, ನನ್ನೇ ಕಳ್ಳಿ ಅಂತ ಹೇಳ್ತಾಳಲ್ಲ ಅವಮ್ಮ, ಆ ಅಮ್ಮನಿಗೆ ಒಳ್ಳೇದಾಯ್ತದ? ಯಾವ ದೇವ್ರಿಗೆ ಬೇಕಾದರೂ ಪ್ರಮಾಣ ಮಾಡ್ತೀನಿ, ನಾನು ಕದ್ದಿದ್ರೆ ಇವತ್ತೇ ನನ್ನ ನಾಲಿಗೆ ಬಿದ್ದೋಗಲಿ, ನನಗೆ ಲಕ್ವ ಹೊಡಿಲಿ. ನೀವು ಪ್ರಮಾಣ ಮಾಡ್ತೀರಾ?
ಅವಳು ಕದ್ದಂಗಿಲ್ಲ. ನೆಕ್ಸ್ಟು ಆ ಎಲೆಕ್ಟ್ರಿಷಿಯನ್ಗೆ ಒಂದ್ಸಲ ಟ್ರೈ ಮಾಡಿ ನೋಡು.
ಹಲೋ, ಏನು ಮೇಡಮ್ ಗೀಸರ್ ವರ್ಕ್ ಆಗ್ತಾ ಇಲ್ವಾ?
ಗೀಸರ್ ನಾನು ನೋಡಿಲ್ಲ, ನಾನು ಕಾಲ್ ಮಾಡಿದ್ದು ಬೇರೆ ವಿಷಯಕ್ಕೆ.
ಹೇಳಿ ಮೇಡಮ್.
ಅದು ನಮ್ಮನೇಲಿ ಸ್ವಲ್ಪ ಬಂಗಾರ ಮಿಸ್ ಆಗಿದೆ, ಪೊಲೀಸರು ಬಂದಿದ್ದಾರೆ, ನಿಮ್ಮ ಹತ್ರ ಸ್ವಲ್ಪ ಮಾತಾಡಬೇಕಂತೆ.
ಹಲೋ, ಏನಪ್ಪ ನಿನ್ನ ಹೆಸರು?
ನಮಸ್ಕಾರ ಸರ್, ನನ್ನ ಹೆಸರು ಸಿದ್ದೇಶ್ ಅಂತ ಸರ್.
ಸಿದ್ದೇಶ್, ನೀನು ಬಂದಾಗ ಬಂಗಾರ ಟೇಬಲ್ ಮೇಲೆ ಇತ್ತು, ನೀನು ಹೋದ್ಮೇಲೆ ಬಂಗಾರ ಕಾಣ್ತಾ ಇಲ್ಲ. ಮರ್ಯಾದೆಯಿಂದ ತಂದ್ಕೊಟ್ಬಿಡು, ಕೇಸ್ ಆಗದೆ ಇರೋ ಥರ ನಾನು ನೋಡ್ಕೋತೀನಿ. ಇಲ್ಲಾಂದರೆ ಗೊತ್ತಲ್ಲ, ಸ್ಟೇಷನ್ನು ಕೋರ್ಟು ಅಂತ ಜೀವಮಾನ ಪೂರ್ತಿ ಅಲಿತಾ ಇರಬೇಕು. ಹಾಗೆ ಮಾಡ್ತೀನಿ.
ಒಂದು ನಿಮಿಷ ಸರ್, ಯಾವ ಸ್ಟೇಷನ್ನು ನಿಮ್ಮದು? ಆ ಎಮ್ನ ಹತ್ರ ಒಂದು ಕಂಪ್ಲೇಂಟ್ ತೊಗೊಂಡು ಸ್ಟೇಷನಿಗೆ ಕರೆಸಿ, ಅಲ್ಲೇ ಬಂದು ಮಾತಾಡ್ತೀನಿ. ಎಜುಕೇಷನ್ ಮಿನಿಸ್ಟರ್ ಶಂಕರಪ್ಪ ಇದ್ದಾರಲ್ಲ, ಅವರು ನಮ್ಮ ರಿಲೇಟಿವ್ ಆಗ್ಬೇಕ್ರಿ. ಅವ್ರ ಹೆಸರು ಹೇಳ್ಕೊಂಡು ಏನೇನೋ ಮಾಡ್ಬೋದಿತ್ತು, ನಾವು ಲಕ್ಷಾಂತರ ದುಡಿತಿದ್ವಿ. ಅದು ಬಿಟ್ಟು ಈ ಕೆಲಸ ಮಾಡ್ತಾ ಇಲ್ವಾ, ಎಲೆಕ್ಟ್ರಿಷಿಯನ್ ಕೆಲಸ? ನಮ್ಮ ಏರಿಯಾದಲ್ಲಿ ಕೇಳಿ ಸರ್, ಒಬ್ಬನೇ ಒಬ್ಬ ನನ್ನ ಮಗ ನನ್ನ ಬಗ್ಗೆ ಕೆಟ್ಟದಾಗಿ ಹೇಳಿದರೆ ನಾ ಊರೇ ಬಿಟ್ಟು ಹೋಗ್ತೀನಿ. ನನಗೆ ಈ ಥರ ಫೋನ್ ಮಾಡಿ ಹೆದರ್ಸೋದು ಸರಿಯಲ್ಲ ಸರ್. ನಾನು ಕಂಪ್ಲೇಂಟ್ ಮಾಡ್ತೀನಿ ಕಮಿಷ್ನರಿಗೆ. ಆ ಎಮ್ಮನ ಮಾತು ಕಟ್ಕೊಂಡು ನನ್ನೇ ಕಳ್ಳ ಅಂತೀರಾ?
ಒಪ್ಕೊಂಡ? ನನಗೆ ಅವನ ಮೇಲೆ ಅನುಮಾನ ಇತ್ತು.
ಇಲ್ಲ ಇಲ್ಲ, ಅವನು ಕದ್ದೊಂಥರ ಕಾಣ್ತಾ ಇಲ್ಲ, ಅವ್ನು ತುಂಬ ಒಳ್ಳೆಯವನು. ನೆಕ್ಸ್ಟು ಆ ಚಂದ್ರಿಗೆ ಒಂದ್ಸಲ ಟ್ರೈ ಮಾಡಿ ನೋಡು.
ಹಾಗಾದ್ರೆ ಇದು ಪಕ್ಕ ಚಂದ್ರನೇ ಕೆಲಸ. ಮನೆ ಕರೆದ ಆತಿಥ್ಯ ಮಾಡಿದ್ದಕ್ಕೆ ತಕ್ಕ ಉಡುಗೊರೆ ಕೊಟ್ಟ. ಅಣ್ಣ ಅಂತೂ ಹಾಗೆ ಇದ್ದ, ಈ ತಮ್ಮನೂ ಹೀಗೇನಾ? ಮನೆಯವರೆಲ್ಲ ಹಾಗೆ ಅಂತಾಯ್ತು. ಅವನಿಗೆ ಕಾಲ್ ಮಾಡೋಣ. ಚಂದ್ರು ಎತ್ತತಾನೆ ಇಲ್ಲ ಕಾಲು. ನನ್ನ ಚಪ್ಪಲಿ ತಗೊಂಡು ನಾನೇ ಹೊಡ್ಕೋಬೇಕು.
Don't worry, ಅವನು ಪಾತಾಳದಲ್ಲಿದ್ದರೂ ಹುಡ್ಕೊಂಡು ಕರ್ಕೊಂಬರ್ತೀನಿ. Nothing to worry.
ಓ ಸಾರಿ, ನಿನಗೊಂದು ಕಾಫಿನೂ ಕೊಟ್ಟಿಲ್ಲ, ಇರು ಮಾಡ್ಕೊಬರ್ತೀನಿ. ಚಂದ್ರದೇ ಇರಬೇಕು ಫೋನ್. ಓ ಇಲ್ಲ, ಆರತಿ ಮನೆಯಿಂದ ಮನು ಇರಬೇಕು. ಹಲೋ
ಅಮ್ಮ, ಆರತಿ ಆಂಟಿ ಅವರು ಫಿಲ್ಮ್ ನೋಡಕ್ ಹೋಗ್ತಾ ಇದ್ದಾರೆ, ನನ್ನನ್ನು ಕರೀತಾ ಇದ್ದಾರೆ.
ಬೇಡ ಪುಟ್ಟ, ನಿನ್ಗೆ ಹೋಮ್ವರ್ಕ್ ಇದೆ.
ನಾನು ಹೋಗಲ್ಲ, ಪ್ಲೀಸ್.
ಸರಿ, ಹಾಗಾದರೆ ಹೋಗ್ಬಾ. Pramod,
Thank you.
Sorry Pramod, ನಾನು ಕಾಲೇಜಲ್ಲಿ ಆ ಥರ ಎಲ್ಲರ ಎದುರುಗಡೆ ಅವಮಾನ ಮಾಡಬಾರ್ದಾಗಿತ್ತು.
ಇರಲಿ, ಅದೆಲ್ಲ ಆಗೋಗಿದ್ದ ಕತೆ. ನೀನು ಚೆನ್ನಾಗಿದೆಯಾ ತಾನೆ? Life goes on.
ಓ, ರತ್ನತ್ತದ ಇಷ್ಟೆಲ್ಲ ಮಿಸ್ಡ್ ಕಾಲ್ ಇದೆ.
ಓ ಚಂದ್ರು.
ಹಾಂ ಹಲೋ ರತ್ನತೆ.
ಎಂಥ ಜನ ಮರೆಯ, ಉಂಡು ಮನೆಗೆ ದ್ರೋಹ ಬಗ್ಗೆ ಜಾತಿ ನಿಮ್ದು. ಆದರಾತಿಥ್ಯ ಮಾಡಿದ್ರೆ ಹಿಂಗ ನನ್ನ ಬಂಗಾರನೇ ಕದಿಯದ.
ಹಾಂ ಏನು?
ಹಾಂ ಚಂದ್ರು, ಇನ್ಸ್ಪೆಕ್ಟರ್ ಪ್ರಮೋದ್ here. ರಚನಾ ಮನೇಲಿ ಗೋಲ್ಡ್ ಕಳವಾಗಿದೆ. ಆ ಟೈಮಲ್ಲಿ ಮನೆಯವ್ರು ಬಿಟ್ಟರೆ ಮನೇಲಿದ್ದಿದ್ದು ನೀನೊಬ್ಬನೇ. ಹಾಗಾಗಿ ಕಾನ್ಫಿಡೆಂಟಾಗಿ ಹೇಳ್ಬೋದು ನೀನೇ ಕದ್ದಿರೋದು ಅಂತ. ಮರ್ಯಾದೆಯಿಂದ ಗೋಲ್ಡ್ ತಂದು ಕೊಟ್ಬಿಡು. ರಚನಾ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಅಂತ ಹೇಳ್ತಿದ್ಲು, ನಾನೇ ಬೇಡ ಅಂತಂದೆ. ಚಂದ್ರು ಯಂಗ್ ಬಿಸ್ನೆಸ್ ಮ್ಯಾನ್, ಅವನಿಗೆ ತೊಂದರೆ ಆಗತ್ತೆ ಅಂತ ಬೇಡ ಅಂದೆ. ಸುಮ್ಮನೆ ಏನೂ ಇಶ್ಯೂ ಮಾಡ್ಕೊಳ್ಬೇಡ, ನಾನು ನೋಡ್ಕೊಡ್ತೀನಿ ಅಲ್ಲ. ಬಂಗಾರನೆಲ್ಲ ತಂದ್ಕೊಟ್ಬಿಡು.
ಓ ಓ ಒಂದು ನಿಮಿಷ ತಡ್ಕೊಳ್ಳಿ ಸರ್, ಸ್ವಲ್ಪ ನಾನು ಹೇಳೋದು ಕೇಳಿ. ಸ್ವಲ್ಪ ಫೋನ್ ಲೌಡ್ ಸ್ಪೀಕರ್ಗೆ ಹಾಕ್ತೀರಾ? ಇಬ್ರು ಕೇಳಿಸ್ಕೊಳ್ಳಿ. ರತ್ನತೆ, ನಿಮ್ದು ಇಷ್ಟೆಲ್ಲ ಮಿಸ್ಡ್ ಕಾಲ್ ಇರೋದು ನೋಡಿ ನನ್ನ ಮೀಟಿಂಗ್ ಏನಾಯ್ತು ಅಂತ ಕೇಳಕ್ ಮಾಡ್ತೀರಾ ಅಂದ್ಕೊಂಡು ಎಷ್ಟು ಖುಷಿ ಪಟ್ಟಿದ್ದೆ ಗೊತ್ತಾ? ನಮ್ದು ಕಷ್ಟ ಸುಖ ಕೇಳಕ್ ಯಾರಾದ್ರೂ ಇದ್ದಾರೆ ಅಂತ ಒಂಥರ ಇಮೋಷನಲ್ ಆಗ್ಬಿಟ್ಟು ವಾಪಸ್ ಫೋನ್ ಮಾಡಿದ್ದು ನಿಮಗೆ. ಅದೇ ಜೋಶಲ್ಲಿ ನಿಮ್ಗೆ ಫೋನ್ ಮಾಡಿದ್ರೆ ಏನೇನೆಲ್ಲ ಮಾತಾಡ್ಬಿಟ್ರಿ. ಕೈಯಲ್ಲಿ ಒಂದು ರೂಪಾಯಿ ಇಲ್ಲ ಅಂದ್ರೂ ಇಷ್ಟು ಕಷ್ಟಪಟ್ಟು ನಾನು ಸ್ಟಾರ್ಟಪ್ ರೆಡಿ ಮಾಡಿದ್ದೀನಿ, ಹಗಲು ರಾತ್ರಿ ಕಷ್ಟಪಟ್ಟು ದುಡಿತಾ ಇದ್ದೀನಿ. ಏನಕ್ಕೆ ಗೊತ್ತಾ? ನನ್ನ ಕಂಪ್ನಿನೂ ಒಂದಿನ ಬೆಳೆಯುತ್ತೆ, ನಾನು ದೊಡ್ಡ ಮನುಷ್ಯ ಆಗ್ತೀನಿ ಅಂತ. ಅಡ್ಡದಾರಿ ಹಿಡದೆ ಮಾಡೋದಿತ್ತು ಅಂದರೆ ಇಷ್ಟೆಲ್ಲ ಏನಕ್ಕೆ ಮಾಡಬೇಕಿತ್ತು ನಾನು? ಇಷ್ಟು ಮೀರಿ ನಿಮ್ಗೆ ಅನುಮಾನ ಇದ್ದರೆ ನೀವೇನು ಮಾಡ್ಕೋಬೇಕು ಅಂದಿದ್ದೀರೋ ಅದು ಮಾಡಿ. I face it, no problem. ಹಾಂ, ಕೊನೆಗೆ ಒಂದು ಮಾತು ಹೇಳೋಕ್ಕೆ ಇಷ್ಟ. ಅದೇನು ಮೀಟಿಂಗಲ್ಲಿ ನನಗೆ ಇನ್ವೆಸ್ಟ್ಮೆಂಟ್ ಬರಬೇಕಿತ್ತು, ಅದು ಸಕ್ಸಸ್ಫುಲ್ ಆಯಿತು. ನನ್ನ ಕಂಪ್ನಿಗೆ ಇನ್ವೆಸ್ಟ್ಮೆಂಟ್ ಬರ್ತಾ ಇದೆ. ನಿಮ್ಮ ಹಾರೈಕೆಯಿಂದನೇ ಹೀಗೆಲ್ಲ ಆಯಿತು ಅಂತ ಖುಷಿಪಟ್ಟು ನಿಮ್ಮ ಮನೆಗೆ ಒಂದು ಸ್ವೀಟ್ ಬಾಕ್ಸ್ ಕೊಟ್ಟು ಹೋಗೋಣ ಅಂತ ಅಂದ್ಕೊಂಡಿದ್ದೆ. ಈಗ ಅದನ್ನಲ್ಲೇ ದೇವಸ್ಥಾನ ಕೊಟ್ಬಿಟ್ಟು ನಮ್ಮ ಊರಿನ ದಾರಿ ಹಿಡಿತೀನಿ ಅಷ್ಟೇ. ಹಾಂ ಪ್ರಮೋದ್ ಸರ್, ನೀವು ಬೇಕಾದಾಗ ಹೇಳಿ, ಸ್ಟೇಷನ್ಗೆ ಬರ್ತೀನಿ. ಓಡ್ ಹೋಗೋ ಜಾತಿ ಅಂತೂ ಅಲ್ಲ ನಂದು. ಆ್ಯಂಡ್ ರಚನತೆ, ಮನೆ ಕರೆಸ್ಬಿಟ್ಟು ಇಷ್ಟೆಲ್ಲ ಮರ್ಯಾದೆ ಮಾಡಿದ್ದಕ್ಕೆ ನಿಮ್ಗೊಂದು ದೊಡ್ಡ thanks.
ನೀನು ಕಳ್ಳ ಅಂತ ಹೇಳಬಾರ್ದಿತ್ತು. ಇವ್ರು ಮೂರೂ ಜನ ಕದ್ದಿಲ್ಲ ಅಂತಂದರೆ ಇನ್ಯಾರಾಗಿರ್ಬೇಕು? ಎರಡು ಸಾಧ್ಯತೆ ಇದೆ. ಒಂದು, ನೀನೇ ಕೈ ತಪ್ಪೆಲ್ಲೋ ಇಟ್ಟಿರಬೇಕು. ಸರಿಯಾಗಿ ಚೆಕ್ ಮಾಡಿ ನೋಡು, ಸಿಗ್ಬೋದು. ಇನ್ನೊಂದು ಹೇಳಕ್ಕೆ ಸ್ವಲ್ಪ ಕಷ್ಟ ಆಗತ್ತೆ.
ನಾನು ಮೂಲೆ ಮೂಲೆ ಹುಡುಕಿದ್ದೀನಿ, ಹುಡುಕದೇ ಇರೋ ಜಾಗನೇ ಇಲ್ಲ. ಇನ್ನೊಂದು ಸಾಧ್ಯತೆನೇ ಇರ್ಬೋದು. ಅದು ಯಾಕೆ ಹೇಳಕ್ ಕಷ್ಟ ಆಗುತ್ತೆ?
ಕಷ್ಟ ಯಾಕೆ ಅಂದರೆ ನೆಕ್ಸ್ಟ್ ಡೌಟ್ ಬರೋದು ನಿನ್ನ ಗಂಡನ ಮೇಲೆ. ನ್ಯಾಚುರಲ್ ಆಗಿ ಅವನ ಮೇಲೆ ಡೌಟ್ ಬರುತ್ತಲ್ವಾ?
ಇಲ್ಲ ಇಲ್ಲ ಇಲ್ಲ, ಚಾನ್ಸೇ ಇಲ್ಲ.
ಛೇ ಛೇ, ಅವ್ರು ಕದ್ದಿದ್ದಾರೆ ಅಂತ ನಾನು ಹೇಳ್ತಾ ಇಲ್ಲ. ಅಲ್ಲ, ಸಾಲ ಏನಾದ್ರು ಜಾಸ್ತಿ ಮಾಡಿ ಸಾಲ ತೀರಿಸ್ಲಿಕ್ಕೆ ಅಂತ ಗಿರ್ವಿ ಇಟ್ಟಿರ್ಬೋದಲ್ವಾ?
ನಿನ್ನೆ ರಾತ್ರಿ ಅವರಿಗೆ ಇಂಥದೇ ಒಂದು ಐಡಿಯಾ ಬಂದಿತ್ತು. ಅಲ್ಲ, ನನ್ನ ಹತ್ರ ಹೇಳ್ದೇನೆ ನನ್ನ ಅಷ್ಟೂ ಬಂಗಾರ. ಬರಲಿ ಅವರು ಮನೆಗೆ.
ಇವಾಗಲೇ ಕನ್ಕ್ಲೂಷನಿಗೆ ಬರಬೇಡ. ಅವ್ರ ಹತ್ರ ಒಂದ್ಸಲ ಡಿಸ್ಕಷನ್ ಮಾಡಿ ಕೇಳು.
ಇವರು ಯಾರು ಅಲ್ಲ ಅಂದಮೇಲೆ ಪಕ್ಕ ಅವ್ರದ್ದೇ ಕೆಲಸ ಇದು. ಇನ್ನೇನಿದೆ ಡಿಸ್ಕಸ್ ಮಾಡೋಕ್ಕೆ?
ದುಡುಕ್ ಬೇಡ, ಒಂದ್ಸಲ ವಿಚಾರ ಮಾಡಿ ನೋಡು. ಸರಿ, ನಾನಿನ್ನು ಹೊರಡ್ತೀನಿ. ಮತ್ತೇನಾದ್ರು ಹೆಲ್ಪ್ ಬೇಕಿದ್ದರೆ ನನಗೆ ಕಾಲ್ ಮಾಡು.
Thanks Pramod, ತುಂಬ ಹೆಲ್ಪ್ ಆಯಿತು.
It's okay, take care.
Thanks a lot. Okay.
Hello,
ಹೇಳಿ,
ಏನು ರಚನಾ ಅವರೇ, ಅಷ್ಟೊಂದು ಮಿಸ್ಡ್ ಕಾಲ್ ಇದೆ? ನನ್ನ ನೆನಪು ಅಷ್ಟೊಂದು ಆಗ್ತಾ ಇದೆ ಅಂದರೆ ಮೋಸ್ಟ್ಲಿ ಮನು ಮನೇಲಿಲ್ವಾ ಹೇಗೆ?
ನೀವೆಲ್ಲಿದ್ದೀರೀಗ?
ಈಗ ಹೊರಟಿದ್ದೀನಿ, ಪಾರ್ಕಿಂಗಿಂದ ಜಸ್ಟ್ ಹೊರಟೆ, ಇನ್ನು ಒಂದು ಗಂಟೆಯಲ್ಲಿ ಮನೇಲಿರ್ತೀನಿ.
ಸರಿ ಬನ್ನಿ, ತುಂಬ ಮಾತಾಡೋದಿದೆ.
ಓ, ತುಂಬ ಲೇಟ್ ಆಯ್ತಾ?
ಫೈನ್. ಇಲ್ಲ ಇಲ್ಲ, ಹಾಗೇನಿಲ್ಲ ಆಗ್ತಿ. ನಿಮ್ಗೆ ತ್ರಾಸ ಕೊಟ್ನಾ?
ಇಲ್ಲ ಇಲ್ಲ, ಅವ್ನು ತುಂಬ ಜಾಣ, ಅವನೇನು ತ್ರಾಸ ಕೊಟ್ಟಿಲ್ಲ ಅವನು. ಗುಡ್ ಬಾಯ್. ಯಾಕೆ ಮುಖ ಎಲ್ಲ ಒಂಥರ ಸಪ್ಪಗಿದೆ, ಡಲ್ ಆಗಿದೆಯಲ್ಲ?
ಅದು ಬೆಳಗ್ಗೆಯಿಂದ ಅಮ್ಮ ಬಿಟ್ಟು ಹೋದ್ನಲ್ಲ, ಅದಕ್ಕೆ.
ಮನು,
ಅಪ್ಪ
ಓ ಏನೋ ಅಮ್ಮ ಎಲ್ಲಿದ್ದಾಳೋ?
ಅಪ್ಪ, ಇವತ್ತು ನಾನು ಆರತಿ ಆಂಟಿ ಪಿಕ್ಚರ್ ನೋಡಕ್ ಹೋಗಿದ್ವಿ.
ಹಾಂ, ಹೌದಾ?
ಅವಳು ಪಾಪ್ಕಾರ್ನ್ ಎಲ್ಲ ಕೊಡ್ಸಿದ್ಲು.
ಓ
ಪಿಕ್ಚರ್ ಸೂಪರ್ ಆಗಿತ್ತು.
ವಾವ್, ಭರ್ಜರಿ ಪ್ರೋಗ್ರಾಮ್ ಅಲ್ವ ನಿಮ್ಮದು. ಅಮ್ಮ ಎಲ್ಲಿದ್ದಾಳೋ?
ಅಮ್ಮ ರೂಮಲ್ಲಿದ್ದಾಳೆ, ಯಾಕೋ ಬೇಜಾರು ಮಾಡ್ಕೊಂಡಿದ್ದಾಳೆ.
ಹ್ಞೂ,
ನೀನೇನಾರು ಬೈದ್ಯಾ?
ಇಲ್ಲ. ರಚನಾ, ರಚನಾ, ಏನಾಯ್ತು? ಆರಾಮಿಲ್ವಾ?
ಒಂದು ಮಾತು ಹೇಳಿ ಹಿಂಗೆ ಮಾಡಿದ್ರೆ ಬೇಜಾರಾಗ್ತಾ ಇರಲಿಲ್ಲ.
ಏನಾಯ್ತೀಗ?
ಏನೂ ಗೊತ್ತಿಲ್ವಾ ನಿಮಗೆ?
ಅಲ್ಲ, ನೀನೇನಾದ್ರು ಹೇಳಿದ್ರೆ ಮಾತ್ರ ಅಲ್ವಾ ನಂಗೆ ಗೊತ್ತಾಗೋದು.
ನನ್ನ ಬಂಗಾರ ಎಲ್ಲ ಮಾರು ಬಂದಿದ್ರ, ಅಡವಿಟ್ಟು ಬಂದಿದ್ದೀರಾ?
ತಲೆ ಸರಿ ಇದೆಯಾ ನಿನಗೆ? ನಾನು ಯಾಕೆ ನಿನ್ನ ಬಂಗಾರ ಎಲ್ಲ ಮುಟ್ಟಕ್ಕೆ ಹೋಗ್ಲಿ?
ನಿನ್ನೆ ರಾತ್ರಿ ಮಲಗುವಾಗ ಇಟ್ಟಿದ್ವಲ್ಲ ಬಂಗಾರ, ಅದು ಕಾಣಿಸ್ತಾ ಇಲ್ಲ. ನೀವು ಹೇಳಿದ್ರಲ್ಲ ನಿನ್ನೆ ಅದನ್ನ ಮಾರಿ ಸಾಲ ತೀರಿಸ್ಬೋದು ಅಂತ, ಹಾಗೇನೋ ಮಾಡಿದ್ರಾ?
ನನ್ನ ಹೆಂಡತಿ ಬಂಗಾರ ಮಾರಿ ಜೀವನ ಮಾಡೋಷ್ಟು ಕಷ್ಟ ನನಗಿನ್ನೂ ಬಂದಿಲ್ಲ. ಈಗೇನು ಬಂಗಾರ ಕಾಣಿಸ್ತಾ ಇಲ್ವಾ?
ಹಾಂ,
ಏನು ಹೊಸ ವಿಷಯ ಅಲ್ಲ, ಎಲ್ಲೆಲ್ಲೋ ಇಟ್ಕೊಳ್ಳೋದು, ಇಡೀ ದಿನ ಹುಡ್ಕೋದು. ಬಾ ಹುಡ್ಕೋಣ ಬಾ.
ಬೆಳಗ್ಗೆಯಿಂದ 10 ಸಾರಿ ಹುಡುಕಾಯ್ತು.
ಹೌದಾ? ಯಾರು ಬಂದಿದ್ರ ಮನೆಗೆ?
ಬಂದವರೇ 3 ಜನ. ಹಾಂ, ನನ್ನ ಫ್ರೆಂಡ್ ಒಬ್ಬನು ಪೊಲೀಸ್ ಇದ್ದ, ಎನ್ಕ್ವೈರಿ ಮಾಡೋಕೆ ಅವನು ಕರೆಸಿದ್ದೆ.
ಏನು ಪೊಲೀಸ? ನನ್ನ ಹೆಂಡತಿ ಈ ಲೆವೆಲಿಗೆ ಬೆಳೆದ್ಬಿಟ್ಟಿದ್ದಾಳ. ಹೋಗ್ಲಿ, ಅವನ ಹತ್ರನೂ ಕಂಡುಹಿಡಿಲಿಕ್ಕಾಗಿಲ್ವಾ?
3 ಜನಕ್ಕೂ ಕಾಲ್ ಮಾಡಿ ಹೆದರ್ಸಿ ಎಲ್ಲ ಕೇಳಾಯ್ತು. ಪೊಲೀಸರಿಗೆ ನಿಮ್ಮೇಲೆ ಅನುಮಾನ, ನೀವು ಕದ್ದಿದ್ದೀರಿ ಅಂತಲ್ಲ.
ಹಾಂ, ಗೊತ್ತಾಯ್ತು ಗೊತ್ತಾಯ್ತು. ಆ ಪೊಲೀಸ್ ಬಂದು ನಿನ್ನ ತಲೆ ಒಳಗೆ ಹುಳ ಬಿಟ್ಟು ಹೋದ, ನೀನು ಅವನ ಮಾತು ಕಟ್ಕೊಂಡು ನನ್ನ ಮೇಲೆ ಬೆಂಕಿ ಸುರಿದಿದ್ದೇ ಸುರಿದಿದ್ದು.
ನನಗಂತೂ ಫುಲ್ ಟೆನ್ಷನ್ ಆಗಿಬಿಟ್ಟಿದೆ ರೀ.
ಅಪ್ಪ, ಅಮ್ಮ ಏನಕ್ಕೆ ಕಳ್ತಾ ಇದ್ದಾಳೆ?
ಅವಳು ಬಂಗಾರ ಕಳೆದೋಗಿದೆ ಪುಟ್ಟ.
ಯಾವ ಬಂಗಾರ?
ಅದೆಲ್ಲ ನಿಂಗೆ ಬೇಡ, ಆಮೇಲೆ ಊರು ತುಂಬ ಹೇಳ್ತಾನೆ.
ಅಪ್ಪ ನೀನಾರು ಹೇಳು ಪ್ಲೀಸ್.
ಓಕೆ. ನಿನ್ನೆ ನಾವು ಮದುವೆಗೆ ಹೋಗಿ ಬಂದು ಆಮೇಲೆ ಅಮ್ಮ ಬಂಗಾರ ಎಲ್ಲ ಇಟ್ಟಿದ್ಲಲ್ಲ.
ಓ, ಅವಾಗ ನೀನು ಅಮ್ಮಂಗೆ ಬಂಗಾರ ಎಲ್ಲ ಒಳಗಿಟ್ಕೊಳ್ತಾ ಇದ್ದೆಲ್ಲ.
ಕರೆಕ್ಟ್, ನಿನಗೆ ಎಚ್ಚರ ಇತ್ತಲ್ವ ಅವಾಗ? ನೋಡು, ಅಮ್ಮ ನನ್ನ ಮಾತು ಕೇಳಲಿಲ್ಲ, ಬಂಗಾರ ಎಲ್ಲ ಕಳೆದೋಯ್ತು.
ಓ, ಅಷ್ಟೇನಾ?
<laughs> ಬಂಗಾರದ್ದು ಆಟಿಕೆ ಸಾಮಾನು ಅಂದ್ಕೊಂಡ್ಬಿಟ್ಟಿದ್ದಾನೆ, ಬಂಗಾರದ ಬೆಲೆನೇ ಗೊತ್ತಿಲ್ಲ ಅವನಿಗೆ.
ಅವನ ಮುಂದೆ ಅದೆಲ್ಲ ಮಾತು ಬೇಕಾಗಿತ್ತಾ? ಊರು ತುಂಬ ಹೇಳ್ಕೊಂಡು ಓಡಾಡ್ತಾನೆ ಈಗ.
ಅಮ್ಮ ನೋಡಿಲ್ಲಿ,
ಹಾಂ, ಇದೆಲ್ಲಿ ಸಿಕ್ತು ನಿನಗೆ?
ಇದು ಬೆಳಗ್ಗೆ ಎದ್ದು ನೋಡ್ತೀನಿ, ಈ ಬಂಗಾರ ಎಲ್ಲ ಅಲ್ಲೇ ಇದೆ. ನೀನ್ ಬೇರೆ ಚಂದ್ರು ಮಾಮನ್ ಸಂತೆ ಮಾತಾಡ್ತಾ ಇದೀಯ, ಆ ಕೆಲ್ಸದವಳು ಬೇರೆ ಬಂದಿದ್ದಾಳೆ, ಅದಕ್ಕೆ ರಿಸ್ಕ್ ಬೇಡ ಅಂತ ಇದನ್ನೆಲ್ಲ ಸೇಫಾಗಿ ಇಟ್ಟಿದ್ದೆ
ಇಡೀ ಮನೆ ಹುಡುಕಿದ್ದೀನಿ, ಎಲ್ಲೆಲ್ಲೂ ಕಾಣಿಸಿಲ್ಲ. ನೀ ಎಲ್ಲಿಟ್ಟಿದ್ದೆ ಪುಟ್ಟ?
ಫ್ರಿಜ್ಜಲ್ಲಿ.
ಮುದ್ದು ಬಂಗಾರ.